ನೀವೆಲ್ಲ ನಿಮ್ಮ ರಾಶಿ ಭವಿಷ್ಯ ನೋಡ್ತೀರಾ, ಆದ್ರೆ ಅದಕ್ಕಿಂತ ಹೆಚ್ಚು ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅನ್ಸಿದ್ಯಾ? ನಿಮ್ಮ ಜನ್ಮಜಾತಕದಲ್ಲಿ ಅಡ್ಗಿರೋ ನಿಜ ಶಕ್ತಿ, ನಿಮ್ಮ ರಿಯಲ್ ಪವರ್ ಏನು ಅಂತ ಯೋಚನೆ ಮಾಡಿದ್ರಾ? ಹೊಸ ಕಾಲದ ಜ್ಯೋತಿಷ್ಯದ ಪರಿಚಯ ಮಾಡಿಸ್ತೀನಿ. ಇದು ASTRO-SAGE AI. ಇಲ್ಲಿ ನೀವು ನಿಮ್ಮ ಜನ್ಮ ವಿವರಗಳನ್ನು ಎಂಟರ್ ಮಾಡಿದ್ರ ನಿಮ್ಮ ಸಂಪೂರ್ಣ ಜಾತಕ ಸಿಗತ್ತೆ. ನಿಮ್ಮ ರಾಶಿ, ನಕ್ಷತ್ರ, ಪಾದ, ನಿಮ್ಮ D1 chart, D9 chart ಎಲ್ಲ ಸವಿಸ್ತಾರವಾಗಿ ನಿಮ್ಮ ಮುಂದೆ. ಆದ್ರೆ ಇಲ್ಲಿ ಅಷ್ಟೇ ಅಲ್ಲ, ASTRO-SAGE AI ನಿಮ್ಮ ಸಂಪೂರ್ಣ ಜಾತಕವನ್ನು ವಿಶ್ಲೇಷಿಸಿ ನಮ್ಮದು ಅಂತ ಒಂದು AI ಟೆಕ್ನಾಲಜಿಯಿಂದ ಬೇರೆ ಎಲ್ಲೂ ಸಿಗದೇ ಇರೋ ಒಂದು ಅದ್ಭುತವನ್ನು ಸೃಷ್ಟಿಸುತ್ತೆ. ಅದೇ ನಿಮ್ಮ ಸ್ವಂತದ ಆಸ್ಟ್ರೋ ಬ್ರ್ಯಾಂಡ್. ಮೇಷ ಅಂದ್ರೆ ಬೆಂಕಿ ಅಂತ, ಆನೆ ನಡೆದಿದ್ದೇ ದಾರಿ ತರ. ನಿಮ್ಮ ಗ್ರೇಟ್ನೆಸ್ ಅನ್ನು, ನಿಮ್ಮ ಪವರ್ ಅನ್ನು ಪ್ರತಿದಿನ ನೆನ್ಪು ಮಾಡೋ ಒಂದು ಪವರ್ಫುಲ್ ಟ್ಯಾಗ್ಲೈನ್, ಅದೇ ನಿಮ್ಮ ಕಾಸ್ಮಿಕ್ ಬ್ರ್ಯಾಂಡ್. ನಿಮ್ಮ ಕಾಸ್ಮಿಕ್ ಬ್ರ್ಯಾಂಡ್ ತಿಳ್ಕೊಳ್ಳಕ್ಕೆ ರೆಡಿನಾ? ಹಾಗಿದ್ರೆ ಈಗ್ಲೇ ನಮ್ಮ ವೆಬ್ಸೈಟ್ಗೆ ಬನ್ನಿ. ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ನಿಮ್ಮ ಡೀಟೇಲ್ಸ್ ಎಂಟರ್ ಮಾಡಿ, ಆಸ್ಟ್ರೋ ಬ್ರ್ಯಾಂಡ್ ಅಂತ ಕ್ಲಿಕ್ ಮಾಡಿ. ಅಷ್ಟೇ, ನಿಮ್ಮ ಅದ್ಭುತ ಆಸ್ಟ್ರೋ ಬ್ರ್ಯಾಂಡ್ ಅನ್ನು ಕಂಡುಹಿಡಿಯಿರಿ. ಅದನ್ನು ನಿಮ್ಮ ಸ್ನೇಹಿತರ ಜೊತೆ ವಾಟ್ಸ್ಆಪ್, ಟ್ವಿಟರ್ನಲ್ಲಿ ಶೇರ್ ಮಾಡಿ ನಿಮ್ಮ ಯುನೀಕ್ನೆಸ್ ತೋರಿಸಿ. ASTRO-SAGE AI, ನಿಮ್ಮ ಜ್ಯೋತಿಷ್ಯ, ನಿಮ್ಮ ಬ್ರ್ಯಾಂಡ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಜ್ಯೋತಿಷ್ಯದಲ್ಲಿ ಒಂದು ವಿಚಿತ್ರವಾದ ಜೋಡಿ ಇದೆ. ಇವರನ್ನ ಆಳೋ ಗ್ರಹ ಒಂದೇ, ಇಷ್ಟಪಡೋ ವಸ್ತುಗಳು ಒಂದೇ, ಅಂದ್ರೆ ಟೇಸ್ಟ್ ಕೂಡ ಸೇಮ್. ಇವರಿಬ್ರೂ ಸೇರಿದ್ರೆ ಜಗತ್ತಿನ ಅತೀ ಸುಂದರ ಜೋಡಿ ಇವರೇ ಎನ್ಸ್ಬಿಡುತ್ತೆ. ಆದ್ರೆ ಅದಿಷ್ಟೇ ಹತ್ತಿರವಾದ್ರೂ ಇವರ ಮಧ್ಯೆ ಸದಾ ಒಂದು ಕಾಣದ ಗೋಡೆ ಇರುತ್ತೆ. ಯಾಕ್ ಹೀಗೆ? ಆ ಜೋಡಿಯ ಸೀಕ್ರೆಟ್ ಏನು? ಆ ಜೋಡಿಯೇ ವೃಷಭ ಮತ್ತು ತುಲಾರಾಶಿ. ಹಾಯ್ ಫ್ರೆಂಡ್ಸ್, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಈ ಜೋಡಿಯ ಸಂಬಂಧದ ಆಳಕ್ಕೆ ಇಳಿಯೋಣ. ಅದು ಸ್ನೇಹವೇ ಇರ್ಲಿ, ಪ್ರೀತಿಯೇ ಇರ್ಲಿ ಅಥವಾ ಬಿಸ್ನೆಸ್ ಆಗಿರ್ಲಿ, ಇವರ ಮಧ್ಯೆ ನಡೆಯೋ ಆಟವೇ ಬೇರೆ. ಬನ್ನಿ, ಆ ಸೀಕ್ರೆಟ್ ಏನೋ ಅಂತ ರಿವೀಲ್ ಮಾಡೋಣ. ಮೊದಲಿಗೆ ಈ ವೃಷಭ ರಾಶಿಯವರನ್ನ ಅರ್ಥ ಮಾಡ್ಕೊಳ್ಳೋಣ. ಇವರದ್ದು ಅರ್ತ್ ಎಲಿಮೆಂಟ್, ಅಂದ್ರೆ ಭೂಮಿ ತತ್ವ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವರು ತುಂಬಾ ಪ್ರಾಕ್ಟಿಕಲ್ ಮತ್ತೆ ಸ್ಟೇಬಲ್ ಆಗಿರೋ ಜನ. ಇವರ ಪ್ಲಸ್ ಪಾಯಿಂಟ್ಸ್: ಇವರು ಸಿಕ್ಕಾಪಟ್ಟೆ ನಂಬಿಕಸ್ಥರು. ನೀವಿವರ ಮೇಲೆ ಕಣ್ಣು ಮುಚ್ಚಿ ಡಿಪೆಂಡ್ ಆಗಬಹುದು. ಲೈಫ್ನಲ್ಲಿ ಸೆಕ್ಯೂರಿಟಿ, ಕಂಫರ್ಟ್, ದುಡ್ಡು ಇದೆಲ್ಲ ಇವರಿಗೆ ತುಂಬಾ ಇಂಪಾರ್ಟೆಂಟ್. ಇವರ ಬಾಸ್ ಶುಕ್ರ ಅಲ್ವಾ, ಸೊ ಇವರಿಗೂ ಲಕ್ಸರಿ ಲೈಫ್, ಒಳ್ಳೆ ಊಟ, ಆರಾಮಾಗಿರೋದು ಅಂದ್ರೆ ಸಖತ್ತಿಷ್ಟ. ಯಾವುದೇ ಸಂಬಂಧದಲ್ಲಿ ಇವರು ಒಂದು ಸ್ಟ್ರಾಂಗ್ ಫೌಂಡೇಶನ್ ಇದ್ದ ಹಾಗೆ. ಸ್ವಲ್ಪ ಕಷ್ಟದ ವಿಷಯ, ಆದ್ರೆ ಒಂದಿದೆ, ಇವರು ಸಿಕ್ಕಾಪಟ್ಟೆ ಹಠಮಾರಿಗಳು. ನಾನ್ ಹಿಡಿದ ಮೊಲಕ್ಕೆ ಮೂರೇ ಕಾಲು ಅನ್ನೋ ಟೈಪ್. ಒಮ್ಮೆ ಏನಾದ್ರೂ ಡಿಸೈಡ್ ಮಾಡಿದ್ರೆ ಅದ್ ಬದ್ಲಾಯಿಸುವುದು ಕಷ್ಟ. ಬದಲಾವಣೆ ಅಂದ್ರೆ ಇವರಿಗೆ ಆಗಿಯೇ ಬರಲ್ಲ. ಹೀಗೇ ಇರ್ಬೇಕು ಅಂದ್ಕೊಂಡ್ರೆ ಹಾಗೇ ಇರ್ಬೇಕು ಅಷ್ಟೇ.
ಇದು ವೃಷಭದವರ ಕಥೆ. ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಅಲ್ವಾ? ಆದ್ರೆ ಇಂಥ ಹಠಮಾರಿಗಳನ್ನ ಸುಲಭವಾಗಿ ಮ್ಯಾನೇಜ್ ಮಾಡಬಹುದು, ಆದ್ರೆ ಅಷ್ಟೇ ಕನ್ಫ್ಯೂಸ್ ಮಾಡ್ಬಲ್ಲ ಆ ಇನ್ನೊಂದು ರಾಶಿ ಯಾವುದು ಗೊತ್ತಾ? ಬನ್ನಿ, ತುಲಾ ರಾಶಿಯವರ ಬಗ್ಗೆ ತಿಳಿಯೋಣ. ಈಗ ಬರೋಣ ತುಲಾ ರಾಶಿಯವರ ಹತ್ರ. ಇವರು ಪಕ್ಕಾ ಸೋಷಿಯಲ್ ಬಟರ್ಫ್ಲೈ. ಇವರದು ಏರ್ ಎಲಿಮೆಂಟ್, ಅಂದ್ರೆ ವಾಯುತತ್ವ. ಇವರಿಗೆ ಜನ, ಮಾತು, ಪಾರ್ಟಿ, ಫ್ರೆಂಡ್ಸ್ ಇವೆಲ್ಲ ಇಲ್ಲ ಅಂದ್ರೆ ಬದುಕೋದೇ ಕಷ್ಟ. ಇವರ ಪ್ಲಸ್ ಪಾಯಿಂಟ್ಸ್: ಇವರ ಬಾಸ್ ಕೂಡ ಶುಕ್ರನೇ. ಸೊ ಇವರು ಹುಟ್ಟಿನಿಂದಲೇ ಚಾಮಿಂಗ್ ಆಗಿರ್ತಾರೆ. ಇವರ ಮಾತು, ನಗು ಯಾರನ್ನಾದ್ರೂ ಸುಲಭವಾಗಿ ಅಟ್ರಾಕ್ಟ್ ಮಾಡುತ್ತೆ. ಇವರಿಗೆ ಜಗಳ, ಮನಸ್ತಾಪ ಅಂದ್ರೆ ಆಗಿಯೇ ಬರಲ್ಲ. ಎಲ್ಲವನ್ನೂ ಸಮಾಧಾನದಿಂದ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಇವರ ಪಾಲಿಸಿ. ಸ್ವಲ್ಪ ಕಷ್ಟದ ವಿಷಯ: ಇವರ ಅತಿದೊಡ್ಡ ಪ್ರಾಬ್ಲಮ್ ಅಂದ್ರೆ ಕನ್ಫ್ಯೂಷನ್. ಒಂದು ಡ್ರೆಸ್ ತಗೊಳ್ಳೋಕೆ ಹೋದ್ರೂನು ಅದಾ ಇದಾ ಅಂತ ಯೋಚನೆ ಮಾಡೋದ್ರಲ್ಲೇ ಅರ್ಧ ಗಂಟೆ ಕಳೆದ್ಬಿಡ್ತಾರೆ. ಜಗಳ ಆಗತ್ತೆ ಅಂತ ಮನಸ್ಸಲ್ಲೇ ಬೇಜಾರಿದ್ರೂ ನೇರವಾಗಿ ಹೇಳ್ಕೊಳ್ಳಲ್ಲ. ಎಲ್ಲ ಸರಿ ಇದೆ ಅಂತ ನಗುತ್ತಾ ಇರ್ತಾರೆ. ಹಾಗಾದ್ರೆ ಒಬ್ರು ಇಷ್ಟು ಹಠಮಾರಿ, ಇನ್ನೊಬ್ರು ಇಷ್ಟು ಕನ್ಫ್ಯೂಸ್ಡ್, ಇವರಿಬ್ರು ಏಂಗ್ ಒಂದಾಗ್ತಾರೆ? ಇವರಿಬ್ರನ್ನ ಒಂದು ಮಾಡೋ ಆ ಮ್ಯಾಜಿಕಲ್ ಪವರ್ ಯಾವುದು? ಆ ಸೀಕ್ರೆಟ್ ಈಗ ಹೇಳ್ತೀನಿ, ಕೇಳಿ. ಇವರ ಕನೆಕ್ಷನ್ಗೆ ಕಾರಣವೇ ಆ ಮ್ಯಾಜಿಕಲ್ ಪವರ್, ಅಂದ್ರೆ ಇಬ್ಬರ ಅಧಿಪತಿಯಾಗಿರುವ ಶುಕ್ರಗ್ರಹ, ಪ್ರೀತಿ, ಸೌಂದರ್ಯದ ಕಾರಕ. ಸ್ನೇಹಿತರಾದರೆ ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗೋಕೆ ಇದೇ ಕಾರಣ. ಒಟ್ಟಿಗೆ ಶಾಪಿಂಗ್ ಹೋಗೋದು, ಹೊಸ ಹೊಸ ಕೆಫೆಗಳಿಗೆ ಹೋಗಿ ಗಾಸಿಪ್ ಮಾಡ್ತಾ ಕೂತ್ಕೊಳ್ಳೋದು, ಇವರ ಫ್ರೆಂಡ್ಶಿಪ್ ಹೀಗೆ ಶುರುವಾಗುತ್ತೆ. ಕುಟುಂಬದಲ್ಲಾದ್ರೆ ವೃಷಭ ರಾಶಿಯ ತಂದೆ ಮತ್ತು ತುಲಾರಾಶಿಯ ಮಗಳಿದ್ದಾರೆ ಅಂದ್ಕೊಳ್ಳಿ. ಇಬ್ರೂ ಸೇರಿ ಹಬ್ಬಕ್ಕೆ ಮನೆ ಡೆಕೋರೇಟ್ ಮಾಡೋದು, ಒಟ್ಟಿಗೆ ಗಾರ್ಡನಿಂಗ್ ಮಾಡೋದ್ರಲ್ಲಿ ಖುಷಿ ಪಡ್ತಾರೆ. ಬಿಸ್ನೆಸ್ ಪಾರ್ಟ್ನರ್ಸ್ ಆದ್ರೆ ಇವರ ಪಾರ್ಟ್ನರ್ಶಿಪ್ನಲ್ಲಿ ಆಫೀಸ್ ಇಂಟೀರಿಯರ್ಸ್, ಕ್ಲೈಂಟ್ಸ್ಗೆ ಕೊಡುವ ಹಾಸ್ಪಿಟಾಲಿಟಿ, ಪ್ರಾಡಕ್ಟ್ ಡಿಸೈನಿಂಗ್ ಈ ವಿಷಯಗಳಲ್ಲಿ ಇಬ್ರೂ ಒಂದೇ ರೀತಿ ಯೋಚಿಸ್ತಾರೆ. ದಂಪತಿಗಳಾದರೆ ಇಲ್ಲಿಂದಲೇ ಇವರ ಲವ್ ಸ್ಟೋರಿ ಶುರುವಾಗೋದು. ಆಕರ್ಷಣೆ, ರೊಮ್ಯಾನ್ಸ್, ಕಾಮನ್ ಇಂಟ್ರೆಸ್ಟ್ಸ್ ಇವರನ್ನ ಬೇಗ ಹತ್ರ ತರುತ್ತೆ. ಹಾಗಾದ್ರೆ ಎಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಆದರೆ ಈ ನಾಣ್ಯದ ಇನ್ನೊಂದು ಮುಖವನ್ನು ನೀವು ನೋಡ್ಲೇಬೇಕು. ಈ ಶುಕ್ರನ ಈ ಮ್ಯಾಜಿಕ್ ಜೊತೆಗೆ ಇವರ ಮೂಲತತ್ವಗಳಿಂದ ಒಂದು ಗ್ರೇಟ್ ಫೈಟ್ ಶುರುವಾಗುತ್ತೆ. ಆ ಫೈಟ್ ಯಾವುದು? ಅದೇ ಇವರ ಸಂಬಂಧದ ಅತಿದೊಡ್ಡ ಸವಾಲು. ಬನ್ನಿ ನೋಡೋಣ. ಈ ಅಸಲಿ ಆಟ ಶುರುವಾಗೋದು ಇವರ ಮೂಲತತ್ವಗಳಿಂದ. ವೃಷಭ ಭೂಮಿ, ತುಲಾ ವಾಯು. ಇಲ್ಲಿಂದಲೇ ಎಲ್ಲಾ ಕಿರಿಕ್ ಶುರು. ನಂಬರ್ 1, ಪ್ಲಾನ್ ಮಾಡೋದ್ರಲ್ಲೇ ಫೈಟ್. ಸ್ನೇಹಿತರು ವೃಷಭ ಫ್ರೆಂಡ್ ಮನೇಲ್ ಕೂತು ಮೂವಿ ನೋಡೋಣ ಅಂದ್ರೆ ತುಲಾ ಫ್ರೆಂಡ್ ಹೊರಗ್ ಹೋಗೋಣ ಮಚ್ಚ ಅಂತಾನೆ ಇರ್ತಾನೆ. ಕುಟುಂಬದಲ್ಲಿ ವೃಷಭ ರಾಶಿಯ ತಂದೆ ಸಂಜೆ ಮೇರೆ ಹೊರಗೆ ಹೋಗ್ಬೇಡ ಅಂದ್ರೆ ತುಲಾ ರಾಶಿಯ ಮಗ ಯಾವಾಗ್ಲೂ ಮನೇಲಿರೋಕಾಗಲ್ಲ ಅಂತ ಹಠ ಮಾಡ್ತಾನೆ. ನಂಬರ್ 2, ನಿರ್ಧಾರ ತಗೊಳ್ಳೋದು. ಬಿಸ್ನೆಸ್ನಲ್ಲಿ ವೃಷಭ ಪಾರ್ಟ್ನರ್ ಹೀಗೆ ಮಾಡೋಣ ಫೈನಲ್ ಅಂದ್ರೆ ತುಲಾ ಪಾರ್ಟ್ನರ್ ಒಂದ್ ನಿಮಿಷ, ಪ್ರೋಸ್ ಅಂಡ್ ಕಾನ್ಸ್ ಯೋಚನೆ ಮಾಡೋಣ ಅಂತ ನಿಧಾನ ಮಾಡ್ತಾರೆ. ನಂಬರ್ 3, ದುಡ್ಡಿನ ವಿಷಯ. ಅಣ್ಣ ತಂಗಿ. ವೃಷಭ ರಾಶಿಯ ಅಣ್ಣ ದುಡ್ಡು ಸೇವ್ ಮಾಡಿದ್ರೆ ತುಲಾ ರಾಶಿಯ ತಂಗಿ ಬಂದ ದುಡ್ಡನ್ನೆಲ್ಲ ಲೇಟೆಸ್ಟ್ ಫೋನ್ಗೆ ಖಾಲಿ ಮಾಡ್ತಾಳೆ.
ನಂಬರ್ 4, ಸಮಸ್ಯೆ ಬಗೆಹರಿಸೋ ರೀತಿ. ಯಾವುದೇ ಸಂಬಂಧದಲ್ಲಿ ಜಗಳ ಆದಾಗ ವೃಷಭದವರು ನೇರವಾಗಿ ಮಾತಾಡ್ತಾರೆ. ಆದ್ರೆ ತುಲಾದವರು ಜಗಳ ಬೇಡ ಅಂತ ಸುಮ್ಮನಾಗ್ಬಿಡ್ತಾರೆ. ಇದರಿಂದ ಸಮಸ್ಯೆ ಬಗೆಹರಿಯೋದೇ ಇಲ್ಲ. ಅಯ್ಯೋ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ರೆ ಈ ಸಂಬಂಧ ಉಳಿಯೋಕೆ ಸಾಧ್ಯನೇ ಇಲ್ವಾ? ಇವರಿಬ್ರು ಒಂದಾಗಿರುವುದಕ್ಕೆ ಚಾನ್ಸೇ ಇಲ್ವಾ? ಖಂಡಿತ ಇದೆ. ಜಗಳ ಇದ್ರೂ ಅದನ್ನ ಪ್ರೀತಿಗೆ ತಿರುಗ್ಸೋಕೆ ಕೆಲವು ಸಿಂಪಲ್ ಆದ್ರೆ ಪವರ್ಫುಲ್ ಟಿಪ್ಸ್ ಇದೆ. ಆ ಪ್ಯಾಚಪ್ ಟಿಪ್ಸ್ ಏನು ಅಂತ ಈಗ ಹೇಳ್ತೀನಿ, ಕೇಳಿ. ಟೆನ್ಷನ್ ಆಗ್ಬೇಡಿ. ಪ್ರೀತಿ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಎಲ್ಲವನ್ನೂ ಸರಿ ಮಾಡ್ಬೋದು. 1, ಬ್ಯಾಲೆನ್ಸ್ ಮಾಡೋದನ್ನ ಕಲೀರಿ. ಒಂದು ದಿನ ವೃಷಭದವರ ಇಷ್ಟದಂತೆ ಮನೇಲಿರಿ, ಇನ್ನೊಂದು ದಿನ ತುಲಾದವರ ಇಷ್ಟದಂತೆ ಹೊರಗೆ ಹೋಗಿ. Give and take policy. 2, ಒಬ್ಬರ ಸ್ಪೇಸ್ಗೆ ಬೆಲೆ ಕೊಡಿ. ವೃಷಭದವರು ತುಲಾದವರ ಸಾಮಾಜಿಕ ಅಗತ್ಯವನ್ನ ಅರ್ಥ ಮಾಡ್ಕೊಡ್ಬೇಕು. ತುಲಾದವರು ವೃಷಭದವರಿಗೆ ಬೇಕಾದ ಶಾಂತಿಗೆ ಬೆಲೆ ಕೊಡ್ಬೇಕು. 3, ನೇರವಾಗಿ ಮಾತಾಡಿ. ತುಲಾದವರು ಸಮಾಧಾನವಾಗಿ ನನಗೆ ಹೀಗನಿಸ್ತಾ ಇದೆ ಅಂತ ಹೇಳೋದನ್ನ ಕಲಿಬೇಕು. ವೃಷಭದವರು ಅದನ್ನು ಹಠದಿಂದ ನೋಡದೆ ತಾಳ್ಮೆಯಿಂದ ಕೇಳಿಸ್ಕೊಳ್ಬೇಕು. 4, ಸರಳ ಜ್ಯೋತಿಷ್ಯ ಪರಿಹಾರ. ಇದನ್ನ ನಂಬಿದ್ರೆ ಮಾಡಿ. ಶುಕ್ರವಾರ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಮುಂದೆ ತುಪ್ಪದ ದೀಪ ಹಚ್ಚಿ, ಅಥವಾ ಓಂ ಶುಂ ಶುಕ್ರಾಯ ನಮಃ ಅಂತ ಮನಸ್ಸಲ್ಲಿ ನೆನಪು ಮಾಡ್ಕೊಂಡ್ರೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವೃಷಭ ತುಲಾ ಕಾಂಬಿನೇಷನ್ ಒಂದು ಕ್ಲಾಸಿಕ್ ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾ ಇದ್ದಾಗೆ. ಸಖತ್ ಅಟ್ರಾಕ್ಷನ್, ಒಳ್ಳೆ ಟೇಸ್ಟ್ ಇರುತ್ತೆ, ಜೊತೆಗೆ ಸ್ವಲ್ಪ ಡ್ರಾಮಾನೂ ಇರುತ್ತೆ. ಆದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡ್ರೆ ಇವರ ಸಂಬಂಧ ತುಂಬಾ ಗಟ್ಟಿಯಾಗಿ ಸುಂದರವಾಗಿರುತ್ತೆ. ಹೇಗನಿಸ್ತು ಇವತ್ತಿನ ಈ ಡಿಸ್ಕಷನ್? ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರಾದ್ರೂ ಈ ರಾಶಿಯವರಿದ್ರೆ ಅವರಿಗೂ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.